ಪ್ರೀತಿಯ ಉತ್ತರ ಕರ್ನಾಟಕದ ಹೆಮ್ಮೆಯ ಸಹೋದರರು ಮತ್ತು ಸಹೋದರಿಯರೇ, ನಮ್ಮ ಸಂಸ್ಕೃತಿ ಮತ್ತು ಪರಂಪರೆಯ ಗೌರವವನ್ನು ಸಡಗರದಿಂದ ಆಚರಿಸಲು ಇದೇ ಏಪ್ರಿಲ್ 12, 2025ರಂದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಉದ್ಯಾನವನದ GKW bus ನಿಲ್ದಾಣದ ಬಳಿ, ಗೋವಿಂದರಾಜನಗರ, ಬೆಂಗಳೂರಿನಲ್ಲಿ ನಡೆಯಲಿದೆ. ಈ ಉತ್ಸವವು ಕೇವಲ ಒಂದು ಹಬ್ಬವಲ್ಲ, ಇದು ನಮ್ಮ ಹೆಮ್ಮೆಯ ಗುರುತು, ನಮ್ಮ ಪ್ರಾಚೀನ ಪರಂಪರೆ ಮತ್ತು ನಮ್ಮ ಜನರ ಶಕ್ತಿಯ ಪ್ರತಿಬಿಂಬವಾಗಿದೆ. ಉತ್ತರ ಕರ್ನಾಟಕ ಎಂದರೆ ಸಂಗೀತ, ಕಲೆ, ಆಹಾರ ಮತ್ತು ಭಾಷೆಗಳಲ್ಲಿ ವೈವಿಧ್ಯ ಮತ್ತು ಸಮೃದ್ಧಿ. ಈ ಬಾರಿಯ ಉತ್ಸವದಲ್ಲಿ ಬೆಂಗಳೂರು ನಗರದ ಹಲವು ಕ್ಷೇತ್ರಗಳಲ್ಲಿ ಅಪೂರ್ವ ಸಾಧನೆ ಮಾಡಿದ ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆಯ ಜನರಿಗೆ ಗೌರವ ಪುರಸ್ಕಾರ ನೀಡಲಾಗುತ್ತಿದೆ. ಇವರ ಸಾಧನೆಗಳು ಮಾತ್ರವಲ್ಲ, ಇವರ ಜೀವನ ಶೈಲಿ, ಕೆಲಸ, ದೃಢ ನಂಬಿಕೆಗಳು ನಮಗೆಲ್ಲ ಪ್ರತಿಬಿಂಬವಾಗಿದೆ. ಅವರು ನಮ್ಮ ಪ್ರೇರಣೆಯ ಖಜಾನೆಯಾಗಿದ್ದಾರೆ. ಈ ಅದ್ಭುತ ಉತ್ಸವದಲ್ಲಿ ನಮ್ಮೊಂದಿಗೆ ಭಾಗವಹಿಸಲಿರುವ ಮುಖ್ಯ ಅತಿಥಿಗಳು ಶರಣಬಸಪ್ಪ ದರ್ಶನಪುರವರು, BR Patil ಅವರು, ಶಂಕರ್ ಬಿದಿರಿಯವರು ಹಾಗೂ ಜ್ಯೋತಿ ಪ್ರಕಾಶ್ ಮಿರ್ಜಿಯವರು ಮತ್ತು ನಮ್ಮೆಲ್ಲರ ಆಧ್ಯಾತ್ಮಿಕ ಬೆಳಕು ಪೂಜ್ಯ ಶ್ರೀ ಶ್ರೀ ಬೇಲಿಮಠದ ಸ್ವಾಮೀಜಿಗಳು ತಮ್ಮ ಪವಿತ್ರ ಉಪಸ್ಥಿತಿಯಿಂದ ಉತ್ಸವಕ್ಕೆ ಉಜ್ವಲತೆ ನೀಡುತ್ತಿದ್ದಾರೆ. ಈ ಉತ್ಸವವನ್ನು ಯಶಸ್ವಿಯಾಗಿ ಹಮ್ಮಿಕೊಳ್ಳಲು ಬೆಂಬಲ ನೀಡಿದ ಈ ಕ್ಷೇತ್ರದ ಶಾಸಕರಾದ ಶ್ರೀ ಕೃಷ್ಣಪ್ಪ ಅವರು ಮತ್ತು ಶ್ರೀ ಪ್ರಿಯಕೃಷ್ಣ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು. ಆದ್ದರಿಂದ ನನ್ನ ಎಲ್ಲ ಉತ್ತರ ಕರ್ನಾಟಕದ ಸಹೋದರರು ಸಹೋದರಿಯರೇ, ನಿಮ್ಮ ಊರಿನ ಗಂಧವನ್ನು, ಹೃದಯವನ್ನು ತೆಗೆದುಕೊಂಡು ಬನ್ನಿ. ನಮ್ಮ ಸಂಸ್ಕೃತಿಯ ಸಡಗರದಲ್ಲಿ ಪಾಲ್ಗೊಳ್ಳಿ, ನಮ್ಮ ಸಾಧಕರಿಗೆ ಕೊಂಡಾಡಿ. ಹೆಮ್ಮೆ ಪಡುವ ಈ ದಿನವನ್ನು ನೆನಪಾಗಿ ಉಳಿಸೋಣ. ಜೈ ಉತ್ತರ ಕರ್ನಾಟಕ, ಜೈ ಕರ್ನಾಟಕ. ಧನ್ಯವಾದ.